ಹಳೆಯ ರಟ್ಟು ಹಾಗೂ ಜರಿಯನ್ನು ಬಳಸಿ ಮಾಡಿರುವಂತಹ ಕೃಷ್ಣನ ತೂಗುವ ತೊಟ್ಟಿಲು ಇದಾಗಿದೆ. ಪೆಪ್ಸಿ ಅಥವಾ ಕೋಕೋ ಕೋಲಾ ಬಾಟಲ್ ಹಾಗೂ ಪೇಪರನ್ನು ಬಳಸಿ ಮಾಡಿರುವಂಥ ಹೂವಿನ ಕುಂಡ ಇದಾಗಿದೆ. ತೆಂಗಿನಕಾಯಿ ಗರಟದಿಂದ ಮಾಡಿರುವ ಪಾಟನ್ನು ಇಲ್ಲಿ ಇಡಲಾಗಿದೆ. ಹಾಗೆ ಅದರ ಮೇಲ್ಗಡೆ ಪ್ಲಾಸ್ಟಿಕ್ ವೈರನ್ನು ಬಳಸಿ ಮಾಡಿರುವಂತಹ ಅನಾನಸನ್ನು ಕೂಡ ಇಟ್ಟಿದ್ದಾರೆ. ಇದು ಹೂವಿನ ಕುಂಡವಾಗಿದೆ. ಪಾಟ್ಗೆ ವಾಟರ್ ಬಾಟಲನ್ನು ಉಪಯೋಗಿಸಿದ್ದಾರೆ. ಹಾಗೆ ಮೇಲ್ಗಡೆ ಹೂವುಗಳೆಲ್ಲ ಪೇಪರಿಂದ ಮಾಡಲಾಗಿದೆ. ಮರದಿಂದ ಒಣಗಿ ಬಿದ್ದಿರುವ ಜಂಬೆ ಮರದ ಕಾಯಿಯನ್ನು ಪೇಂಟ್ ಮಾಡಿ ಹಾಗೆ ಅದನ್ನು ಬಾಗಿಲು ತೋರಣ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಚೀಲದ ತೊಟ್ಟಿನಿಂದ ಮ್ಯಾಟ್ ಮಾಡಿ ಅದರ ಮೇಲ್ಗಡೆ ಪಿಸ್ತಾ ಬೀಜದ ಸಿಪ್ಪೆಯಿಂದ ಮಾಡಿರೋ ಅಣಬೆಯನ್ನು ಇಟ್ಟಿದ್ದಾರೆ. ಇದು ಫ್ಲವರ್ ಪಾಟ್ ಆಗಿದೆ. ಹಾಗೆ ಇದಕ್ಕೆ ಬಳಸಿರುವುದು ಖಾಲಿಯಾದ ವಾಟರ್ ಬಾಟಲ್ ಹಾಗೂ ಕಾಗದದ ಪೇಪರಿಂದ ಮಾಡಿರೋ ಹೂಗಳನ್ನು. ಎಲ್ಲವೂ ಕೂಡ ಅತ್ಯಂತ ಸುಂದರ ಆಗಿದೆ ಹಾಗೂ ಕಲಾತ್ಮಕತೆ ಎದ್ದು ಕಾಣಿಸುತ್ತೆ. ಕಸದಿಂದ ರಸ ತೆಗೆಯಬಹುದು ಅನ್ನೋದನ್ನು ಇಲ್ಲಿ ನೀವು ನೋಡ್ಬೋದು. ಹಾಗೆ ಒಂದು ಒಳ್ಳೆ ಐಡಿಯಾ ಕೂಡ ಇದರಿಂದ ನಿಮಗೆ ಸಿಗತ್ತೆ. ನೀವು ಕೂಡ ಇದನ್ನು ಮನೆಯಲ್ಲಿ ಮಾಡ್ಬೋದು. ಹಾಗೆ ಮನೇಲಿ ಮಕ್ಕಳಿದ್ರೆ ಅವ್ರ ಹತ್ರ ಕೂಡ ಇದನ್ನು ಮಾಡಿಸ್ಬೋದು. ಎಲ್ರಿಗೂ ಧನ್ಯವಾದಗಳು.